Hello friends, welcome back to my channel. So ಗೃಹಪ್ರವೇಶದ ವ್ಲಾಗ್ನ ಆದಷ್ಟು ಬೇಗ ಹಾಕ್ತೀನಿ. ಸೊ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಇದ್ದಾವೆ, ಅದಕ್ಕಿಂತ ಮುಂಚೆದು ಇದನ್ನೆಲ್ಲ ಗೃಹಪ್ರವೇಶ ಹಾಕಿದ ಮೇಲೆ ಹಾಕೋಕ್ಕಾಗಲ್ಲ. ಸೊ ಅದರಿಂದ ಅದಕ್ಕೆ ಮುಂಚೆನೇ ಹಾಕಬೇಕು. ಆದರೆ ಆಲ್ಮೋಸ್ಟ್ ಗೃಹಪ್ರವೇಶದ್ದೇನೆ ವ್ಲಾಗ್ ಇದು. ತಯಾರಿ ಮೀನ್ಸ್ ಗೃಹಪ್ರವೇಶ ನಾಳೆ, ಅಂದರೆ ಸ್ಯಾಟರ್ಡೆ ಸಂಡೇ ನಂದು ಗೃಹಪ್ರವೇಶ ಆಗಿದ್ದು, ಶನಿವಾರ ಭಾನುವಾರ. ಸೊ ಶುಕ್ರವಾರ ಏನಾಯಿತು, ಶನಿವಾರ ಒಂದು ಸ್ವಲ್ಪ ಏನಾಯಿತು, ಈ ಕ್ಲಿಪ್ಪಿಂಗ್ಸ್ನ ನಾನು ಆ್ಯಡ್ ಮಾಡ್ತೀನಿ ನಿಮಗೆ. ಇದಾದಮೇಲೆ ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಅಂದರೆ ಶನಿವಾರ ಹೋಮದ ದಿನ ಏನೇನಾಯಿತು, ಹೇಗಾಯಿತು, ಸೊ ಯಾರ್ಯಾರ ನೆಂಟರು ಬಂದಿರೋ ಅಂತ ನೋಡಿಸ್ತೀನಿ. ನೆಕ್ಸ್ಟು ಭಾನುವಾರ ಹೇಗಾಯಿತು ಅನ್ನೋದೆಲ್ಲ ಅದು ಸಪ್ರೇಟ್ ನಿಮಗೆ ವ್ಲಾಗ್ ಮಾಡಿ ನೋಡಿಸ್ತೀನಿ. ಸೊ ಈ ವ್ಲಾಗ್ನ ನೋಡಿ, ಚಿಕ್ಕದೊಂದು ವ್ಲಾಗ್ ಇದು, ತುಂಬ ದೊಡ್ಡದೇನಿಲ್ಲ. ಸೊ ಇದು ಸಪ್ರೇಟಾಗಿ ಬಂದುಬಿಡಲಿ. ಇದು ಕ್ಲಿಯರ್ ಆದಮೇಲೆ ನೆಕ್ಸ್ಟು ನಾನು ಶನಿವಾರ ಗಣೇಶ ಹೋಮದ್ದು ವ್ಲಾಗ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ತುಂಬ ಚಿಕ್ಕ ವ್ಲಾಗು, ಈ ವ್ಲಾಗ್ನ ನೋಡಿ ಇಷ್ಟಪಡಿ. ಸೊ ಇಷ್ಟ ಆದರೆ ಮರಿದಿರ ಲೈಕ್ ಮಾಡಿ, ಸರಿನಾ? ಸೊ ಇದು ಕಂಟಿನ್ಯೂ ಆಗುತ್ತೆ. ಇದಾದಮೇಲೆ ನೆಕ್ಸ್ಟು ನಾನು ನೆಕ್ಸ್ಟ್ ಡೇ ಪಕ್ಕಾ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಇದು ಎಂಡೇನಂತಲ್ಲ, ಇದು ಕಂಟಿನ್ಯೂ ಆಗ್ತಾ ಇರುತ್ತೆ. ಸೊ ಅದರಿಂದ ನಾನು ಲಾಸ್ಟಲ್ಲಿ thank you ಏನೂ ಇಲ್ಲ, ಜಸ್ಟ್ ಕಂಟಿನ್ಯೂಡ್ ಅಂತ ನಾನು ಹಾಕ್ಬಿಟ್ಟು ನೆಕ್ಸ್ಟು ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಸೊ ಫುಲ್ ವಿಡಿಯೋ ನೋಡಿ. ಸೊ ಈ ವ್ಲಾಗಲ್ಲಿ ಬಿರಿಯಾನಿ ಯಾಕೆ ನೋಡಿಸ್ತಾ ಇದ್ದೀನಿ ಅಂದರೆ, ನಮ್ಮ RCB win ಆದಮೇಲೆ ಅದೇ ಖುಷಿಗೆ ನಾನು ಬಿರಿಯಾನಿ ಮಾಡಿದ್ದೆ. ಸೊ ಆ ಕ್ಲಿಪ್ಪಿಂಗ್ಸ್ನ ನಾನು ಹಾಕಿರಲಿಲ್ಲ, ಯಾಕಂದರೆ ಅವತ್ತೊಂದು ದಿನ 11 ಜನ ತೀರೋದ್ರು, ಅದೊಂದು ಬೇಜಾರು ಬೇರೆ ಇತ್ತು. ಸೊ ನಂಗೆ ಅದಕ್ಕೆ ಯಾಕೋ ಚೆನ್ನಾಗಿ ವೀಡಿಯೋ ಮಾಡಬೇಕು ಅಂದ್ಕೊಂಡಿದ್ದೆ, ಅಡುಗೆ ಮಾಡೋದೆಲ್ಲ ನೋಡಿಸ್ಬೇಕು ಅಂತೆಲ್ಲ. ಬಟ್ ಯಾಕೋ ಬೇಜಾರಾಗೋಯ್ತು. ಅದರಿಂದ ಲಾಸ್ಟಲ್ಲಿ ಏನು ಮಾಡಿದೆ ಅಂದ್ಬಿಟ್ಟು ನೋಡಿಸ್ತೀನಿ. ಇದೆಲ್ಲ ಸ್ಪಾನ್ಸರ್ ಬೈ ಮೈ ಮಾವ. ಸೊ ಚಿಕನ್ ಗ್ರೇವಿ, ಚಿಕನ್ ಬಿರಿಯಾನಿ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಕೊಡಗು ಸ್ಟೈಲ್ ಚಿಕನ್ ಗ್ರೇವಿ ಮಾಡಿದ್ದೆ, ನಂಗೆ ತುಂಬ ಇಷ್ಟ ಆಯಿತು ಪರ್ಸ್ನಲಿ. ಮನೆಯೆಲ್ಲ ಘಮ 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 ಅಂತ ಸ್ಮೆಲ್ ಬರ್ತಾಯಿತ್ತು. ಸೊ ಇವಾಗ ಚಿಕನ್ ಗ್ರೇವಿ ಮತ್ತು ಚಿಕನ್ ಬಿರಿಯಾನಿನ ಬ್ಯಾಟಿಂಗ್ ಮಾಡಿ, ಅದಾದಮೇಲೆ ನೆಕ್ಸ್ಟು ನಾನು ನಮ್ಮ ಹಸ್ಬೆಂಡು meesho TV cabinet book ಮಾಡಿದ್ವಿ. ತುಂಬ ಚೆನ್ನಾಗಿದೆ, ಯೋಚನೆ ಮಾಡಿ ಹುಡುಕಿ ತರಿಸಿದ್ದೀವಿ. ನಾವು ಯೂಶ್ವಲಿ ಬರೀ ಬಟ್ಟೆ, ಜಸ್ಟ್ ಚಿಕ್ಕ ಪುಟ್ಟ ಐಟಮ್ಸ್ ತೊಗೊಳ್ತಿದ್ವಿ. ಆಲ್ಮೋಸ್ಟ್ 500 600 ಒಳಗಡೆ ಇಷ್ಟೇ ತೊಗೊಳ್ತಿದ್ದಿದ್ದು. ಸ್ವಲ್ಪ ಇದು 750 800 ರುಪೀಸು, 750 ಅನಿಸುತ್ತೆ, 750 748 ಏನೋ. ಸೊ ನೋಡೋಣ ಅಂದ್ಬಿಟ್ಟು ತರಿಸಿದ್ವಿ. ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇದ್ರ ಬಗ್ಗೆ ನಿಮ್ಗೆ ಗೊತ್ತಾಗಬೇಕಾದ್ರೆ ನೆಕ್ಸ್ಟ್ ಒಂದು 2-3 ವೀಡಿಯೋ ನೋಡಿ, ವ್ಲಾಗ್ಸು, ಅದರಲ್ಲಿ ನಾವು ಹೇಗೆ ಫಿಟ್ ಮಾಡ್ತೀವಿ ಅನ್ನೋ ಎಲ್ಲ ನೋಡಿಸ್ತೀನಿ ನಿಮಗೆ. ತುಂಬಾ ಚೆನ್ನಾಗಿದೆ. ಓಪನ್ ಕೂಡ ಮಾಡಿ ಇವಾಗ ನಮ್ಮ ಹಸ್ಬೆಂಡ್ ನೋಡಿಸಿದ್ದಾರೆ ನೋಡಿ. ಎಲ್ಲ ಇಲ್ಲ ಅಂದರೆ ಆಮೇಲೆ ರಿಟರ್ನ್ ಮಾಡೋಕ್ಕೆ ಸರಿ ಹೋಗುತ್ತಲ್ವ, ಅದಕ್ಕೆ ಎಲ್ಲ ಇರುತ್ತೆ. ಈಗ ನೋಡ್ಬಿಟ್ರೆ ತಲೆಲ್ಲ ಬರಲ್ಲ, ಎತ್ತಿಕೊಂಡು ಒಂದಿನ ಮನೆಯಲ್ಲಿ ಆದಮೇಲೆ ಬಂದು ಫಿಟ್ ಮಾಡಿಸಿದ್ರಾಯ್ತು. ಸ್ಕ್ರೂ ಕೊಟ್ಟವ್ರ ನೋಡು. ಚೆನ್ನಾಗಿದೆಯಾ ನೋಡಿ, ಹೆಂಗಿದೆ ಮರ.
ಸಿಲಿಂಡರ್ ಖಾಲಿ ಅಲ್ಲಿಲ್ಲ, ಸಿಲಿಂಡರ್ ಬುಕ್ ಮಾಡ್ಬಿಟ್ಟಿವಲ್ಲಪ್ಪ.
ಈಸ್ಕೋ ಯಾರು ತಗೋದ್ರು.
ಅಲೋ. ಚರಣ್ ಹೋಮ್ವರ್ಕ್ ಇದೆ, ಮನೇಲಿ ಟ್ಯೂಷನ್ ಹೋಗ್ಬೇಕು.
ಇವಾಗ ಕೆಲಸಗಳು ನಡೀತಾ ಇರುತ್ತೆ.
ಹ್ಮ್.
ಪೈಂಟ್ ಮಾಡ್ಕೊಂಡು ಅದು
ಈ ಫ್ಲೋರಲ್ಲಿ ಹೋಗಿ ನಿಂತ್ಕೊ, ಕಾಣಿಸ್.
ಏನು?
ಅದೇ ಸರ್, ಕೇಳಿ.
ಏನಕ್ಕೆ?
Site cleaning.
ಅದೇ ಬರ್ತಾ ಇಲ್ಲ, ಕ್ಲೀನ್ ಮಾಡ್ಸೋಣ ಅಂದ್ರೆ.
ಅದು ಏನ್ ಗೊತ್ತಾ, ಅದು ಓಪನ್ ಮಾಡಿ ನೋಡ್ಬಿಡ್ರಿ, ಆರಾಮ್ಸೆ ಮಾಡ್ಬೋದು. ಈ ಕಡೆ ಆ ಕಡೆ ಮಾಡಬಾರ್ದು, ಹಳ್ಳ ಇದೆ, ಕಷ್ಟ. 30 ಅಡಿ ಸುಮ್ಮನೆ ಹಿಂಗ್ ಹೊಡ್ಕೊಬಿಟ್ರೆ ಸಾಕು.
ಇವಾಗ ಇದು ಶನಿವಾರ ಅಂದರೆ ಶುಕ್ರವಾರನೇ ಚಪ್ರ ಎಲ್ಲ ಹಾಕಿದ್ರು, ಯಾಕಂದರೆ ಶನಿವಾರ ಹಾಕ್ಬಾರ್ದು ಅಂದ್ಬಿಟ್ಟು. ಅದು ಶುಕ್ರವಾರದ ಬ್ಲಾಗು. ಇದು ಅಷ್ಟೇ, ಶುಕ್ರವಾರ ನಾನು ಸಂಜೆನೇ ಮೆಹಂದಿ ಹಾಕ್ಸ್ಕೊಂಬಿಟ್ಟೆ. ಯಾಕಂದರೆ ಶನಿವಾರ ನಾನು ಬೆಳಗ್ಗೆ ಒಂದು 10 ಗಂಟೆಗೆಲ್ಲ ಅಮ್ಮನ ಮನೆಗೆ ಹೋಗೋದಿತ್ತು. ಸೊ ಶನಿವಾರ ಬಂದು ಸಂಜೆ ಹಾಕ್ಸ್ಕೊಳ್ಳೋಕ್ಕಾಗಲ್ಲ, ಯಾಕಂದರೆ ಹೋಮ ಇರುತ್ತೆ. ಆದ್ದರಿಂದ ಶುಕ್ರವಾರನೇ ಮೆಹಂದಿ ಹಾಕ್ಸ್ಕೊಂಡೆ. ಶನಿವಾರ ಅಂಥದ್ದೇನು ಕೆಲಸ ಇರಲ್ಲ, ಭಾನುವಾರವರೆಗೂ ಮೆಹಂದಿ ಹೋಗಲ್ಲ ಅಂತ. ಬಟ್ ಶನಿವಾರಕ್ಕಿಂತ ಭಾನುವಾರ ಕಲರ್ ಚೆನ್ನಾಗಿ ಬರುತ್ತೆ ಅಂದ್ಕೊಂಡೆ. ಬಟ್ ಶನಿವಾರನೇ ಕಲರ್ ತುಂಬ ಚೆನ್ನಾಗಿ ಬಂದಿತ್ತು ನನಗೆ ಬೆಳಗ್ಗೆನೇ. ನೋಡಿ, ಇದು ಶನಿವಾರದ ಬ್ಲಾಗು. ಬೆಳಗ್ಗೆ ಮನೆಗೆ ಬಂದು ನೈಟ್ ಡ್ರೆಸ್ಸಲ್ಲೇ ಬಂದುಬಿಟ್ಟೆ ಸ್ನಾನ ಮಾಡಿಕೊಂಡು. ಆವಾಗ ಅಮ್ಮಗೆ ಮೆಹಂದಿ ಹಾಕ್ತಿದ್ದೀನಿ. ಬಟ್ ಅಮ್ಮು ಕಲರ್ ಬೇಗ ಬರಲ್ಲ, ಒಬ್ಬೊಬ್ರಿಗೆ ಈ ಥರ ಇರುತ್ತಂತೆ, ಬೇಗನೆ ಕಲರ್ ಬರಲ್ವಂತೆ, ಒಬ್ಬೊಬ್ರಿಗೆಲ್ಲ ಬೇಗ ಕಲರ್ ಬರುತ್ತಂತೆ. ಇದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಬಟ್ ಕಂಪೇರ್ ಮಾಡಿದ್ರೆ ನನಗೆ ಬೇಗನೆ ಕಲರ್ ಬರುತ್ತೆ. ಲಾಸ್ಟ್ ಟೈಮು ನಮ್ಮ ಮದುವೆ ಆಗಿದ್ದ ದಿನಕ್ಕೆ ಸತ್ಯನಾರಾಯಣ ಪೂಜೆ ಮಾಡಿದ್ದೆ. ಆವಾಗ ನಾನು ಹಾಕಿಸ್ಕೊಂಬಂದು ಒಂದು 1 ಅವರ್ಗೂ 2 ಅವರ್ಸ್ಗೂ ತೆಗ್ದುಬಿಟ್ಟೆ. ಬಟ್ ಯಾಕೋ ನನಗೆ ಕಲರೇ ಬಂದಿಲ್ಲ. ಈ ಸಲ ನಾನು ಫುಲ್ ನೈಟ್ ಬಿಟ್ಟು ಮಿಡ್ ನೈಟ್ 3 o'clock ಎದ್ದು ಕೈ ತೊಳೆದಿರ ಹಾಗೆ ತೆಗೆದ್ಬಿಟ್ಟು ಕೊಬ್ಬರಿ ಎಣ್ಣೆ ಹಚ್ಕೊಂಡೆ. ತುಂಬ ಚೆನ್ನಾಗಿ ಬಂದಿತ್ತು ನನಗಂತೂ ಕಲರು. ಸೊ ಈಗ ಅಮ್ಮಗೆ ಹಾಕ್ತಾಯಿದ್ದೀನಿ. ನನಗೆ ಅಷ್ಟು ಚೆನ್ನಾಗಿ ಹಾಕೋಕ್ಕೆ ಬರಲ್ಲ, ತುಂಬ ಸಿಂಪಲಾಗಿ ಹಾಕ್ತೀನಿ. ಅದನ್ನು ಸಾನ್ವಿಗೆ ಹಾಕ್ತಾಯಿದ್ದೀನಿ. ಒಂದು ಕೈಗೆ ಹತ್ರ ಟೋಪಿ.
ಆಯಮ್ಮ ನನ್ನ ವಯಸ್ಸು ನನ್ನ ಮಗಳಿಗೆ ಅಂದ್ರೆ ಅಕ್ಕ ಬಂದ್ಬಿಟ್ಟು.
ನಮ್ದು ಹಂಗೆ ನಮ್ದು ಹಂಗೆ ನೈಟಿ ಹಾಕ್ಬಿಟ್ಟು ಹೊಂಟೋಗಿದ್ರು.
ನೋಡು, ಚೆನ್ನಾಗಿ ಕ್ಲೀನ್ ಮಾಡಿದ್ದಾರೆ.
ಅಂಕಲ ಅಂಕಲ ಅವ್ರಿಗೆ ಅಲ್ಲಿ ಏನಾದರೂ ಪರಿಚಯ ಇರಬೇಕು ಅದಕ್ಕೆ.
ನೀನೊಬ್ಬನೇ ಕಣ ಕರೆಕ್ಟ್ಗೆ ಹೇಳ್ದೆ. ಹೆಂಗ ಇದೆಲ್ಲ ತಲೆ ಓಡೋದು ನಿನ್ಗೆ? ಹಾ, ನನ್ ಕೊಡ ಸ್ವಲ್ಪ ತಲೆ ನಿಂದು.
ನೀನು ಹೊಸ ಚಪ್ಪಲಿ ಇವತ್ತೇ ಹಾಕೊಂಡ್ಬಿಟ್ಟಿದ್ಯಾ? ಹೊಸ ಚಪ್ಪಲಿ.
ಹಳೇದಾಗ್ಲಿ ಅಂತ ಹಾಕೊಂಬಂದೆ, ಗಲೀಜೆಲ್ಲ ಅದು.
ನಮ್ಮ ಚಿಕ್ಕಪ್ಪ ನೋಡು, ಹೊಸ ಚಪ್ಪಲಿ ಹಾಕೊಂಡ್ಬಿಟ್ಟಿರೋದು. ಅಲ್ಲ ಚಿಕ್ಕಪ್ಪ, ಹೊಸ ಚಪ್ಪಲಿ.
ವಿಡಿಯೋ ನಲ್ಲೆ ಇದು ಅದು ವ್ಲಾಗ್.
600 ರೂಪಾಯಿ.
ಫುಲ್ ವಿಡಿಯೋ ನಲ್ಲೆ ವಿಡಿಯೋ ಅತ್ಯ ಕಾಲಂದ್ರೆ ಗುರುಪ್ರವೇಶ ಮಾಡ್ತೀಯ? ಹಾ.
ಬರೀ ವಿಡಿಯೋ ಮಾಡ್ತೀನಿ.
ಗುರುಪ್ರವೇಶ ಕುತ್ಕೊಳ್ಳಲ್ಲ.
ಬಿಟ್ರೆ ಮಗ.
ಅಪ್ಪ ಕಲ್ಲ.
ಸಬಾಷ್ ಕಣ.
ಅಪ್ಪ.
ಚಪ್ಪಲಿ ತೋರ್ಸ, ಚಪ್ಪಲಿ.
ಅಪ್ಪ, ಚರಣು ನಂಗೆ ಕಲ್ಲು ಸಿಕ್ತು.
ಕಲ್ ಸಿಕ್ತು.
ಅಲ್ಲ, ಕಲ್ಲಲ್ಲ.
ಕಳ್ಳರು ಕಳ್ಳರು
ಕಲ್ಲು.
ಕಳ್ರು ಕಿಡ್ನಾಪ್ ಮಾಡ್ತಾರೆ ನಿನ್ಗೆ ಇವಾಗ.
ಸಿಕ್ಕಿದ್ರಂತೆ.
ನೋಡಿ, ಪೇಪರ್ ಅಲ್ಲಿ ಸಿಕ್ತಿತ್ತು, ಕಳ್ಳರು ಇದ್ದಾವೆ.
ನೀನು ಇದ್ಯಾಕ
ಚಿಕ್ಕಪ್ಪ, ಚಪ್ಪಲಿ ಏನು?
ಹಂಗೆ ಇವಾಗ ನಾನು
ಅಲ್ಲಿ ನೋಡು, ಅಲ್ಲಿ ನೋಡು, ಅವನೇ ಪ್ಲಾನ್ ಕೊಟ್ಟಿದ್ದು.
ಏನ್ರೋ ಇದ್ ನಿಮ್ಮಿಬ್ರದು?
ಪ್ಲಾನ್ ಇವನ್ ಕಟ್ಟಿದ್ದು, ಅವ್ನು
ಅಯ್ಯೋ.
ನಿಮ್ಮ ಅತ್ತೆನೂ ಹೋದ್ರೆ ಅವನೇನ್ ಮಾಡ್ತಾನೆ ಗೊತ್ತಾ?
ಹಾಕೊಂಡಿದ್ದು ಅದನ್ನ.
ಅವಳ ತರ ಒಂದ್ ಚಪ್ಪಲಿ ಹಾಕತ್ತಾನೆ, ನನ್ ತರ ಒಂದ್ ಚಪ್ಪಲಿ.
ಅಲ್ಲ ರೀ, ಇಲ್ಲಿ ನೋಡಿ ಇಬ್ರನ್ನ.
ಅವನೇ ಪ್ಲಾನ್ ಕಟ್ಟಿದ್ದು.
ಏಯ್, ಚೇಂಜ್ ಮಾಡ್ರ.
ಏಯ್, ಫೋನ್ಗಳು ಎತ್ಕೊಂಡವಲ್ಲ.
ಏಯ್, ಕೊಡ ಫೋನ್, ಫೋನ್ ಕೊಡ ಇಲ್ಲಿ.
ಸುಮ್ಮನೆ ಮಾಡಕ್ ಬಿಡ್ತಾರಲ್ಲ ಹಂಗೆ.
ಶರಣ.
ಕಳ್ರು ಸೇರಿ.
ಪಾಪು ಬಟ್ಟೆ ನೋಡರಿ,
ಅಲ್ಲಿ ನೋಡಿ.
ಕೆರ್ಕೊಬಾರ್ದಂಗೆ. ಕಡಿತೈತಾ? ಸೊಳ್ಳೆ ಕಡಿತೈತಾ?
ಬಾ, ಮನೆಗೆ ಹೋಗು. ಅಲ್ಲಿ ನೋಡಿ ಅಣ್ಣ, ಹೆಂಗ್.